ನೂರ ಎರಡರನ್ನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ ವಿಕಲಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಸಚಿವರ ಹತ್ರ ಕೇಳಿದ್ದೇನೆ.
ಅಧ್ಯಕ್ಷರೇ, ಉತ್ತರವನ್ನ ಒದಗಿಸಲಾಗಿದೆ.
ಅಧ್ಯಕ್ಷರೇ, ನಾನು ಕೇಳಿದ ಪ್ರಶ್ನೆ ಮಕ್ಕಳ ಮೇಲಿನ ದೌರ್ಜನ್ಯ ಪ್ರಕರಣ, ದೈಹಿಕ ದೌರ್ಜನ್ಯ ಮತ್ತು ಲೈಂಗಿಕ ದೌರ್ಜನ್ಯ ಪ್ರಕರಣದ ಬಗ್ಗೆ ಕೇಳಿದ್ದೇನೆ. ಉತ್ತರ ನೀಡಿದ್ದಾರೆ. ಇದರಲ್ಲಿ ಹಿಂದಿಂದ ಸಹ ಟೋಟಲ್ ಆಗಿ ಒಂದು ಎರಡು ಪೇಜಲ್ಲಿ ಉತ್ತರ ಕೊಟ್ಟಿದ್ದಾರೆ. ಕರೆಕ್ಟಾಗಿ ಏನೆಲ್ಲ ಕಾಯ್ದೆ ಇದೆ ನಮ್ಮ ಹತ್ರ ಅನ್ನೋದ್ರ ಬಗ್ಗೆ ಕೊಟ್ಟಿದ್ದಾರೆ. ಈ ಕಾಯ್ದೆಯಲ್ಲಿ ಇಂಪ್ಲಿಮೆಂಟೇಷನ್ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಬರ್ತಾ ಇದೆ. ಸಮಸ್ಯೆ ಏನಂತ ಹೇಳಿದ್ರೆ, ಎವ್ರಿ ಇಯರ್ ನಾವು ಆ ಸರ್ಕಾರ, ಈ ಸರ್ಕಾರ, ಮತ್ತೊಂದು ಸರ್ಕಾರ ಅಂತ ಕಾನ್ಸಿಕ್ಯೂಟಿವ್ ಆಗಿ ಎವ್ರಿ ಇಯರ್ ಒಂದು ಕಿಡ್ನಾಪಿಂಗು, ಮತ್ತೊಂದು ಲೈಂಗಿಕ ದೌರ್ಜನ್ಯ ಏನಾಗ್ತಾ ಇದೆ ಹುಡುಗರ ಮೇಲೆ, ಹುಡುಗಿಯರ ಮೇಲೆ, ಬಾಲಕ ಬಾಲಕಿಯರು ಎಲ್ಲರ ಮೇಲೆ ಸಹ around seven to seven five percent every year ಏರಿಕೆ ಆಗ್ತಾ ಇದೆ. ನಮ್ಮ ಹತ್ರ ರೂಲ್ಸ್ ಮಾತ್ರ ತುಂಬಾ ಇದೆ. ಫಾರ್ ಎಕ್ಸಾಂಪಲ್, ಸಮಗ್ರ ಮಕ್ಕಳ ರಕ್ಷಣೆಗಾಗಿ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ರಚಿಸಲಾಗಿರುವ ಮಹಿಳೆಯರ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿಯ ರೀತಿಯಲ್ಲಿ ನಗರ ಮತ್ತು ಪಟ್ಟಣಗಳ ಸ್ಥಳೀಯ ಸಂಸ್ಥೆ ಕೂಡ ಮಾಡಿ ಅದರ ಮೂಲಕ ಇದನ್ನ ತಡೆಯುವಂತ ಪ್ರಯತ್ನ. ಅದೇ ರೀತಿಯಲ್ಲಿ ಆ, ಕರ್ನಾಟಕ ಮಕ್ಕಳ ಚೈಲ್ಡ್ ಪ್ರೊಟೆಕ್ಷನ್ ಪಾಲಿಸಿ ಕಟ್ಟುನಿಟ್ಟಾಗಿ ಜಾರಿಗೊಳಿಸಲು ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ನಲ್ಲಿ ಸರ್ಕಾರ ಆದೇಶಿಸಿದೆ. ಇದೆಲ್ಲ rules C C T V ಆಗಬೇಕು, ಬ್ಯಾಕ್ಗ್ರೌಂಡ್ ವೆರಿಫಿಕೇಶನ್ ಬೇಕು ಅನ್ನೋದು ಕರೆಕ್ಟ್ ಇದೆ. ಆದ್ರೆ ಕ್ರೈಮ್ ರೇಟ್ ಮಾತ್ರ ಕಮ್ಮಿ ಆಗ್ತಾ ಇಲ್ಲ. ಅದು ಕೆಲವು ಸತಿ ಏನಾಗ್ತಾ ಅಂತ ಹೇಳಿದ್ರೆ, ಆ, ಈ ಕ್ರೈಮ್ ರೇಟು ಪ್ರತಿ ವರ್ಷ ಜಾಸ್ತಿ ಜಾಸ್ತಿ ಆಗ್ತಾನೆ ಇದೆ. ಇದನ್ನ ಚೈಲ್ಡ್ ಲೈನ್ ಇದೆ, ಹೆಲ್ಪ್ ಲೈನ್ ಇದೆ. ಫಾರ್ ಎಕ್ಸಾಂಪಲ್ಸ್, ಈಗ ನಾವು ಪ್ರೆಡೇಟರ್ಸ್ ಯಾರು ಇವರು ತಪ್ಪು ಮಾಡ್ತಾರೆ, ತಪ್ಪೆಲ್ಲ ಯಾವ್ದ್ರ ಯಾರೆಲ್ಲ ಮಾಡಿ ಇದರಲ್ಲಿ ಸಿಕ್ಕಿಬಿದ್ದು ಜುಡಿಷಿಯಲ್ಲಿ ಅವರಿಗೆ ಕನ್ವಿಕ್ಟ್ ಆಗಿದ್ರೆ, ಕನ್ವಿಕ್ಟ್ ಆಗಿದೆ ಕೋರ್ಟಲ್ಲಿ, ಅಥವಾ ಮೋರ್ ದೆನ್ ರಿಪೀಟ್ ಅಫೆಂಡರ್ಸ್ ಆಗಿದ್ರೆ ಅವರು ಯಾವ ಪ್ರದೇಶದಲ್ಲಿ ಇರ್ತಾರೆ, ಅವರ ಡೀಟೇಲ್ಸು ಅದನ್ನೆಲ್ಲ ಕೊಡ್ಬೇಕಂತ ಅವಶ್ಯಕತೆ ಇನ್ನು ಬರ್ತದೆ. ಯಾಕಂದ್ರೆ this this is increasing, kidnap increase ಆಗ್ತಾ ಇದೆ, ಮ- ಇದು ಚೈಲ್ಡ್ ಅಬ್ಯೂಸು, ಸೆಕ್ಷುವಲ್ ಅಬ್ಯೂಸ್ ಸಹ ಜಾಸ್ತಿ ಆಗ್ತಿದೆ. ಇದಕ್ಕೆ ಕೆಲವು ಸತಿ ರಿಲಿಜಿಯಸ್ ಕಲರ್ಸ್ ಬರ್ತದೆ. ಫಾರ್ ಎಕ್ಸಾಂಪಲ್, ದೇವದಾಸಿ ಪದ್ಧತಿಯಲ್ಲಿ ನಿಮ್ಮ ಆಫೀಸರ್ಸ್ ಒಳ್ಳೆ ರೀತಿ ಕೆಲಸಗಳನ್ನ ಹಿಂದಿಂದ ಎಲ್ಲ ಸರ್ಕಾರ ಆಗಲಿ ಈಗಾಗಲಿ ಒಳ್ಳೆ ರೀತಿ ಅದನ್ನ ಕಂಟ್ರೋಲ್ ಮಾಡುವಂತ ಕೆಲಸ ಮಾಡ್ತಾ ಇರ್ತಾರೆ. ಆದ್ರೆ ಸಿಂಗಲ್ ಪರ್ಸನ್ ಸೂಪರ್ವಿಷನ್ ಇರುವಂತ ಒಂದು ಸಂದರ್ಭದಲ್ಲಿ, ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಸಿಂಗಲ್ ಪರ್ಸನ್ ಸೂಪರ್ವಿಷನ್ ಇರುವಂತ ಸಂದರ್ಭದಲ್ಲಿ ಸಣ್ಣ ಮಕ್ಕಳ ಮೇಲೆ ಸಿಂಗಲ್ ಪರ್ಸನ್ ಸೂಪರ್ವಿಷನ್ ಇದ್ರೆ ಚೈಲ್ಡ್ ಅಬ್ಯೂಸು, ಸೆಕ್ಷುವಲ್ ಅಬ್ಯೂಸು ಜಾಸ್ತಿ ಆಗ್ತಾ ಇದೆ. ಅಲ್ಲಿ ನಾವು ಸಿ ಸಿ ಫಾರ್ ಎಕ್ಸಾಂಪಲ್ ಮದ್ರಾಸ, ಇದನ್ನ ಯಾವುದೇ ಒಂದು ಆ, ಇದರ ದೃಷ್ಟಿಕೋನದಲ್ಲಿ ನೋಡಬಾರ್ದು, ನಾವು ರಿಲಿಜಿಯಸ್ ದೃಷ್ಟಿಕೋನದಲ್ಲಿ ನೋಡಬಾರ್ದು. As a society we are failing.
Bharat, what's the question? ನೀವು ಸಲಹೆ ಕೊಡ್ತಾ ನಿಮ್ಮ ಸಲಹೆ ಎಲ್ಲ ಕರೆಕ್ಟ್ ಇದೆ.
Question, ಮಕ್ಕಳ ಮೇಲಿನ ದೌರ್ಜನ್ಯಕ್ಕೆ ಏನು ತಡೆಗಟ್ಟುವ ಏನೆಲ್ಲ ಅಂತ ಕೇಳಿದ್ದೇನೆ.
ಓಕೆ
ತಡೆಗಟ್ಟುವ ಇಷ್ಟು ಆನ್ಸರ್ ಕೊಟ್ಟಿದ್ದಾರೆ, but it is not effective.
Okay
It is not effective. ಇನ್ನೂ ಸಹ ಅದು ಜಾಸ್ತಿ ಆಗ್ತಾನೆ ಇದೆ.
ಇಂಪ್ರೂವ್ಮೆಂಟ್ ಆಗ ಉತ್ತರ ಕೊಡ್ಲಿ ಒಂದು.
ಅಧ್ಯಕ್ಷರೇ, ಮಾನ್ಯ ಸದಸ್ಯರಿಗೆ ಸಮಗ್ರವಾದಂಥ ಉತ್ತರವನ್ನು ನಾವೀಗಾಗಲೇ ಒದಗಿಸಿದ್ದೀವಿ. ಅವರು ಹೇಳ್ತಾ ಇದ್ದಾರೆ ಇಷ್ಟೆಲ್ಲ ಕಾನೂನಿದೆ, ಇಷ್ಟೆಲ್ಲ ಕಾಯ್ದೆ ಇದೆ, ಹೆಲ್ಪ್ ಲೈನ್ ಇದೆ, ಟ್ವೆಂಟಿ ಫೋರ್ ಅವರ್ಸು ಏಳ್ ವಾರದ ಏಳು ದಿನ ಇಪ್ಪತ್ನಾಲ್ಕು ಗಂಟೆ ಹೆಲ್ಪ್ ಲೈನ್ ಇದೆ. ಮಕ್ಕಳ ಮೇಲಿನ ದೌರ್ಜನ್ಯ ತಡೆಗಟ್ಟಲಿಕ್ಕೆ, ಮಹಿಳೆಯರ ಮೇಲಿನ ದೌರ್ಜನ್ಯ ತಗ ತಡೆಗಟ್ಟಲಿಕ್ಕೆ. ಆದರೆ ತಾವು ಹೇಳದ ಹಾಗೆ ಇದಕ್ಕೆ ನಾವು ಯಾವುದೇ ರೀತಿಯಾದಂಥ ರಿಲಿಜನ್ ಕನ್ ಬಲ್ ಬಣ್ಣವನ್ನು ಕೊಡಲಿಕ್ಕೆ ಆಗೋದಿಲ್ಲ. Criminal offence is criminal. ಅವರು ಎಲ್ಲಿ, ಯಾಕೆ, ಯಾವಾಗ, ಯಾವ ಸ್ಥಳ ಅದನ್ನೆಲ್ಲ ಅಲ್ಲ. ನಮ್ಮ ಎದುರುಗಡೆ ಯಾರು ಕ್ರಿಮಿನಲ್ಸ್ ಇದ್ದಾರೋ ಅವರು ಅವ್ರ ಅವ್ರ ವಿರುದ್ಧ ಕಠಿಣವಾದಂಥ ಕ್ರಮ ಆಗಬೇಕು ಒಂದು ಕಡೆ. ಆದರೆ ಇನ್ನೊಂದು ತಾವು ಹೇಳ್ತಾ ಇರೋದು ಪ್ರಿವೆನ್ಷನ್. ಏನು ಮಾಡ್ತಾ ಇದ್ದೀರಾ, ಇಫೆಕ್ಟಿವ್ ಆಗ್ತಾ ಇಲ್ಲ, ಇನ್ನೂ ಜಾಸ್ತಿ ಇಫೆಕ್ಟ್ ಆಗೋ ರೀತಿ ಮಾಡಿ ತಡೆಗಟ್ಟಲಿಕ್ಕೆ. ಯಾಕಂದ್ರೆ ವರ್ಷಕ್ಕಿಂತ ವರ್ಷ ಇದು ಜಾಸ್ತಿ ಆಗ್ತಾ ಇದೆ ಅಂತ ತಾವು ನಮಗೆ ಹೇಳ್ತಾ ಇದ್ರೆ. ಅದಕ್ಕೆ ತಮ್ಮಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ, ಎಷ್ಟು ನಮ್ಮ ಜವಾಬ್ದಾರಿ ಇದೆಯೋ, ಎಷ್ಟು ಜನಪ್ರತಿನಿಧಿಗಳ ಜವಾಬ್ದಾರಿ ಇದೆಯೋ, ಅಷ್ಟೇ ಸೊಸೈಟಿನಲ್ಲಿ, ಸಮಾಜದಲ್ಲಿರುವಂಥ ಪ್ರತಿಯೊಬ್ಬ ಪ್ರಜೆಗಳ ಜವಾಬ್ದಾರಿ ಕೂಡ ಇದು ಆಗಿರುತ್ತೆ. ಇದರ ವ್ಯಾಪಕವಾಗಿ ಪ್ರಚಾರವನ್ನ ನಾವು ಮಾಡ್ತಾ ಇದ್ದೇವೆ ತಡೆಗಟ್ಟಲಿಕ್ಕೆ, ಇದನ್ನ ತಡೆಗಟ್ಟಲಿಕ್ಕೆ, ಪ್ರಿವೆನ್ಷನ್ ತೆಗೆದುಕೊಳ್ಳಿಕ್ಕೆ, ಸ್ಕೂಲ್ದಲ್ಲಾಗ್ಲಿ, ಕಾಲೇಜ್ನಲ್ಲಾಗ್ಲಿ, ಹಾಸ್ಟೆಲ್ಗಳಾಗ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಾಗ್ಲಿ ಹೆಲ್ಪ್ಲೈನ್ ಬಗ್ಗೆ ನಾವು ಪ್ರಚಾರ ಮಾಡ್ತಾ ಇದ್ದೇವೆ. ಪೋಕ್ಸೋ ಕಾಯ್ದೆ ಬಗ್ಗೆ ನಾವು ಪ್ರಚಾರ ಮಾಡ್ತಾ ಇದ್ದೇವೆ. ಬೀದಿ ನಾಟಕ ಮುಖಾಂತರ ನಾವು ಜನರನ್ನ ತಲುಪಿಸುವ ತಲುಪುವಂತ ಕಾರ್ಯವನ್ನ ಮಾಡ್ತಾ ಇದ್ದೇವೆ. ಜೊತೆಯಲ್ಲಿ ಆಕಾಶವಾಣಿಯಲ್ಲಿ ಸತತ ಒಂದೂವರೆ ತಿಂಗಳು ಇದರನ್ನ ಇದ ಯಾವ ರೀತಿ ಬಾಲ್ಯ ಏನು ಮಕ್ಕಳ ಮೇಲಿನ ದೌರ್ಜನ್ಯ, ಲೈಂಗಿಕ ದೌರ್ಜನ್ಯ ಇರ್ಬೋದು, ಬೇರೆ ಬೇರೆ ಕಿಡ್ನಾಪಿಂಗ್ ಅಂತ ಹೇಳ್ತಾ ಇದ್ರು, ಇದನ್ನೆಲ್ಲ ಕಡಿಮೆ ಮಾಡ್ಲಿಕ್ಕೆ ಅಥವಾ ಸಂಪೂರ್ಣವಾಗಿ ಈ ಸಮಾಜದಿಂದ ಬೇರು ಮಟ್ಟದಿಂದ ತೆಗೆದು ಒಗಿಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೇವೆ.
ಮತ್ ಅಲ್ಲ, ಅವರೀಗ ತಾವು ಕೊಟ್ಟ ಉತ್ತರ ಬಗ್ಗೆ ಅವರೆಲ್ಲ ವಿಷಯ ಹೇಳಿದ್ದಾರೆ, ವಿಷಯ ಉತ್ತರ ಎಲ್ಲ ಕೊಟ್ಟಿದ್ದಾರೆ.
ಅಧ್ಯಕ್ಷ ಅಧ್ಯಕ್ಷರೇ, ಇದ್ರ ಒಂದ್ ಹಾ
ಇನ್ನೂ ಕೂಡ ಅದನ್ನು ಸ್ವಲ್ಪ ಇಂಪ್ರೂವ್ ಮಾಡಿ ಟೈಟನ್ ಮಾಡಲಿಕ್ಕೆ ಅವ್ರ ಸಲಹೆ ಸೂಚನೆ ಇದೆ.
ಹಾ
ಒಂದು ಕರೆದು ಮಾತ್ರ ರೈಟಿಂಗ್ ಅಲ್ಲಿ ತಕೊಳ್ಳಿ.
ಅದ್ರ ಜೊತೆಯಲ್ಲಿ ಅಧ್ಯಕ್ಷರೇ, ಮೊನ್ನೆ ತಾನೇ ತಮಗೆ ತಮಗೂ ಗೊತ್ತು, ಮೊನ್ನೆ ತಾನೇ ನವೆಂಬರ್ ಇಪ್ಪತ್ತೆಂಟರಂದು ನಾವು ಅಕ್ಕ ಪಡೆ ಅಂತ ಮಾಡಿದೀವಿ ಅಧ್ಯಕ್ಷರೇ. ಇಡೀ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಯಲ್ಲಿ ಕಮಿಷನರೇಟ್ ಐದು ಕಡೆ ಅಕ್ಕ ಪಡೆ ಅಂತ ಮಾಡಿದೀವಿ. ಈ ಅಕ್ಕ ಪಡೆಯ ಕೆಲಸ ಮೇನ್ ಆಗಿ ಮೇನ್ ಉದ್ದೇಶನೇ ಇದು. ಇದು ಸ್ಕೂಲ್ಗಳಿಗೆ ಹೋಗುತ್ತೆ, ತಾವು ಹೇಳ್ದ ಹಾಗೆ ರಿಲಿಜನ್ ಏನು ಇರುತ್ತೆ ಆ ಅಲ್ಲೂ ಕೂಡ ಇದು ಸುತ್ತಾಕತ್ತೆ.
ಕೊಟ್ಟದಲ್ಲ ನೀವು, ಯಾರು ಬರಲಿಲ್ಲ.
ಒಂದು ನಾನು ಈ ಸಭೆಯ ಮುಖಾಂತರ ಸಾರ್ವಜನಿಕರಲ್ಲಿ ಅಂತಂದ್ರೆ ಈ ಹೆಲ್ಪ್ ಲೈನ್ಗಳನ್ನ ಒನ್ ಜೀರೋ ನೈನ್ ಏಟು ನಮ್ಮ ಇಲಾಖೆ ಇಪ್ಪತ್ನಾಲ್ಕು ಗಂಟೆ ಚಾಲನೆ ಇರುವಂತ ಹೆಲ್ಪ್ ಲೈನು ಮತ್ತು ಅಕ್ಕ ಪಡೆಗೆ ಸಂಬಂಧಿಸಿದಂತೆ ಮಹಿಳಾ help line one eight one ಮತ್ತು ಪೊಲೀಸ್ ಇಲಾಖೆಯ ಒನ್ ಒನ್ ಟೂ, ಈ ಹೆಲ್ಪ್ ಲೈನ್ಗಳನ್ನ ತಾವು ಇಟ್ಕೊಳ್ಬೇಕು. ಮತ್ತು ಅಕ್ಕ ಪಡೆ ದಿನದ ಹನ್ನೆರಡು ಗಂಟೆ ಇದು ಗಸ್ತಿಯನ್ನು ತಿರುತ್ತೆ. ಪ್ರತಿ ಸಾರ್ವಜನಿಕ ಸ್ಥಳದಲ್ಲಿ, ಸ್ಕೂಲಲ್ಲಿ, ಕಾಲೇಜಿನಲ್ಲಿ ಇದು ಓಡಾಡ್ಕೊಂತಿರುತ್ತೆ. ಇದರಲ್ಲಿ ಬರೀ ಮಹಿಳಾ ಸಿಬ್ಬಂದಿಗಳಿರ್ತಾರೆ.
ಪೊಲೀಸರು ಇರ್ತಾರೆ, ಮಹಿಳಾ ಪೊಲೀಸರು ಇಬ್ರು ಇರ್ತಾರೆ. ಹೋಮ್ ಗಾರ್ಡ್ಸ್ನಿಂದ ಒಳ್ಳೆ ಟ್ರೈನಿಂಗ್ ಕೊಟ್ಟು ಅವ್ರಿಗೂ ಕೂಡ ನಾಲ್ಕು ಜನರನ್ನ ನಾವು ರೆಕ್ರೂಟ್ ಮಾಡಿದೀವಿ ನಮ್ಮ ಇಲಾಖೆಯಿಂದ ಮತ್ತು ಪೊಲೀಸ್ ಇಲಾಖೆಯಿಂದ. ಇದು ಮಹಿಳಾ ಅಕ್ಕ ಪಡೆ ಅಂತ ನಾವೀಗ ಚಾಲನೆಯಲ್ಲಿ ತಂದಿದ್ದೀವಿ. ಸಾರ್ವಜನಿಕರಾಗ್ಲಿ, ಪಾಲಕರಾಗ್ಲಿ, ಮಕ್ಕಳಾಗ್ಲಿ ನಿರ್ಭೀತಿಯಿಂದ, ನಿರ್ಭಯದಿಂದ ಇವರು ನಮ್ಮ ಈ ಅಕ್ಕ ಪಡೆಗೆ ಫೋನ್ ಮಾಡಿಬಿಟ್ಟು ಈ ರೀತಿ ನಮಗೆ ತೊಂದರೆ ಆಗ್ತಾ ಇದೆ, ಈ ರೀತಿ ನಮ್ಮನ್ನ ಚಿಡಾಯಿಸ್ತಾ ಇದ್ದಾರೆ, ಈ ರೀತಿ ನಮ್ಮ ಶಾಲೆಯಲ್ಲಿ ಈ ರೀತಿ ನಮಗೆ ತೊಂದರೆ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ದೌರ್ಜನ್ಯಗಳು ಒಂದೇ ದಿನಕ್ಕೆ ಆಗೋದಿಲ್ಲ. ಆ ದೌರ್ಜನ್ಯಗಳಾಗಬೇಕಾದ್ರೆ ಅದಕ್ಕೆ ಏನಾದರೂ ಒಂದು ಒಂದಿನನೋ ಎರಡು ದಿನನೋ ಮೂರು ದಿನ ಒಂದ್ ಸ್ವಲ್ಪ ಸಿಗ್ನಲ್ಸ್ಗಳು ಇರ್ತವೆ. ಸೊ ಮಕ್ಕಳು ಕೂಡ ಹೆದರದೆ ಅಕ್ಕ ಪಡೆ ಸಹಾಯ ತಗೊಳ್ಳಿ, ಹೆಲ್ಪ್ಲೈನ್ ಸಹಾಯ ತಗೊಳ್ಳಿ ಮತ್ತು ಅವರ ಮಾಹಿತಿಯನ್ನ ನಾವು ಗೌಪ್ಯವಾಗಿಡ್ತೀವಿ ಮತ್ತು ವ್ಯಾಪಕವಾಗಿ ಇನ್ನೂ ಪ್ರಚಾರವನ್ನ ಮಾಡ್ತೀವಿ. ಮತ್ತು ಸುಮಾರು ಏಳು ಇಲಾಖೆಗಳನ್ನ ಒಳಗೊಂಡಂತೆ ಗ್ರಾಮ ಪಂಚಾಯಿತಿಯ ಮಟ್ಟದಿಂದ ಮೇಲಿನವರೆಗೂ, ಗ್ರಾಮ ಪಂಚಾಯಿತಿ ಮಟ್ಟದಿಂದ ನಗರ ಸಭೆವರೆಗೂ ಕೂಡ ಕಮಿಟಿಯನ್ನ ಮಾಡಿದೀವಿ. ಇನ್ನೂ ಕೂಡ ಇದನ್ನ ಇಫೆಕ್ಟಿವ್ ಆಗ್ಲಿಕ್ಕೆ ನಾವು ಕಾರ್ಯಸನ್ನದ್ಧರಾಗ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀವಿ.
ಸಭಾಧ್ಯಕ್ಷರೇ, ಆ, ನಾನು ಪ್ರಿವೆನ್ಷನ್ ಬಗ್ಗೆ ಹೇಳ್ತಾ ಇದ್ದೇನೆ ಪ್ರಿವೆನ್ಷನ್ ಬಗ್ಗೆ ಹೇಳ್ತಾ ಇದ್ದೇನೆ.
ಓಕೆ, ಬಿಡದೆ ಪುಲೆ.
ಈಗ ಅವರು ಏನೆಲ್ಲ ಹೇಳಿದ್ದಾರೆ, ಜಾಗ್ರತೆ, ಅವೇರ್ನೆಸ್ ಮೂಡ್ಲಿಕ್ಕೆ ಅದು ಆಗ್ತದೆ, ಹೆಲ್ಪ್ ಆಗ್ತದೆ ಖಂಡಿತ ಆ ರೀತಿ ಮಾಡಿದ್ರೆ.
ಓಕೆ
ಅದೇ ಪ್ರಿವೆನ್ಷನ್ಗೆ ನಾವು ಎಲ್ಲ ಈ ಶಿಕ್ಷಣ ಇಲಾಖೆಗಳಲ್ಲಿ ಅಥವಾ ಹಾಸ್ಟೆಲ್ಸು ಅಥವಾ ಎಲ್ಲಿ ಮಕ್ಕಳು ಸೇರ್ತಾರೆ, ಒಂದು ಕಂಪಲ್ಸರಿ ಆಗಿ ಸಿ ಸಿ ಟಿವಿ ಆಗಿ ಅದರ ಆಕ್ಸೆಸ್ ಒಂದ್ ವೇಳೆ ಯಾರಿಗಾದ್ರೂ ಬೇರೆಯವ್ರಿಗೆ ಸಹ ಕೊಡ್ಬೇಕಾಗ್ತದೆ ಒಂದು.
ಓಕೆ
ಎರಡನೇದು, ಸಣ್ಣ ಮಕ್ಕಳು ಎಲ್ಲಿ ಜಾಸ್ತಿ ಇರ್ತಾರೆ ಅಲ್ಲಿ ಒಬ್ಬರೇ ಯಾರಾದ್ರೂ ಇದ್ರೆ ಸೆಕೆಂಡ್ ಪರ್ಸನ್ ಸೂಪರ್ವಿಷನ್, ಪ್ರಿಫರಬ್ಲಿ ಮಹಿಳೆ ಯಾರಾದ್ರೂ ಎಕ್ಸ್ಟ್ರಾ ಇದ್ರೆ ಒಳ್ಳೇದು. ಆ ರೀತಿದು ಒಂದು ನೋಡ್ಬೇಕಾಗ್ತದೆ. ಮತ್ತೆ ಇದೆಲ್ಲ ಇದೆಲ್ಲ ಈಗ ಜಾ- ಇದು ಪುನಃ ಅಕ್ಕಪಡೆ ಆದ್ಮೇಲೆ ಸಹ ನಮ್ಮ ಪಾಪ್ಯುಲೇಷನ್ ಸಿಕ್ಕಾಪಟ್ಟೆ, ನಂಬರ್ಸ್ are huge. ಇದು ಕಿಡ್ನಾಪಿಂಗ್ ಕೇಸಸ್ ಮತ್ತು ಇದು ಕೇಸಸ್ ಇನ್ನೂ ಆ, ಕಡಿಮೆ ಆಗ್ತಾ ಇಲ್ಲ. ಅದನ್ನ ಕಡಿಮೆ ಮಾಡ್ಲಿಕ್ಕೆ ಆಗದಿದ್ರೆ we are failing as a society.
Okay, ಒಂದು ಒಮ್ಮೆ ಕರೆದು ಮಾತಾಡಿ ಸಚಿವರೇ.
ಅದ್ರ ಬಗ್ಗೆ ನಾವೆಲ್ಲ ಇದು ಯಾವುದೇ.
Call them and good suggestions. Thank you. Ashok Kumar Rai.